ಜೊತೆಗೆ ಪೊಲೀಸ್ನವರು ಪ್ರೆಸೆನ್ಸ್ ಇರಬೇಕು, ಯೂನಿಫಾರ್ಮ್ನಲ್ಲಿ ಪ್ರೆಸೆನ್ಸ್ ಇರಬೇಕು, ಮಫ್ತಿನಲ್ಲಿ ತಿರುಗಾಡೋದಲ್ಲ. ಫುಲ್ ಡ್ರೆಸ್ನಲ್ಲಿ ಇದ್ರೆ ಭಯ ಬರ್ತದೆ, ಏ ಪೊಲೀಸ್ನವ್ರು ಇದ್ದಾರಪ್ಪ ಮಾಡಬಾರದು ಅಂತ ಇರ್ತದೆ. ಈಗ ಯಾರಿಗೋ ಚಾಕು ಹಾಕ್ಬಿಡ್ತಾರೆ, ಪೊಲೀಸ್ನವ್ರು ಇದ್ರೆ ಹಾಕ್ತಾರ? ಇನ್ಯಾರ ಹತ್ರ ಚೈನ್ ಸ್ನ್ಯಾಚಿಂಗ್ ತಗೊಂಡ್ ಮಾಡ್ತಾರೆ, ಪೊಲೀಸ್ನವ್ರು ಇದ್ರೆ ಮಾಡ್ತಾರ? ಆಮೇಲೆ ಬೀಟ್ ಇದೆಯಲ್ಲ, ಬೀಟ್, ಈ ಬೀಟ್ ಅಂತ ಮಾಡಿದ್ದಾರೆ ಈಗ ಪೊಲೀಸ್ ನಮ್ಮ ಹೊಸದಾಗಿ.
ಈ ಬೀಟ್
ಅದು ಬಹಳ ಜನ ಪೊಲೀಸ್ನವ್ರಿಗೆ ಗೊತ್ತೇ ಇಲ್ಲ ಈ ಬೀಟ್ ಅಂದ್ರೆ ಏನು ಅಂತ. ಆಮೇಲೆ ಎಲ್ಲೆಲ್ಲಿ ಜನಸಂದಣಿ ಇದೆ, ಎಲ್ಲಿ ನಿರ್ಜನ ಪ್ರದೇಶಗಳಿರ್ತವೆ, ಅಲ್ಲಿ ಈ ಬೀಟ್ಗಳು ಜಾಸ್ತಿ ಆಗುತ್ತೆ. ಹಗಲೊತ್ತು ಕನ್ನ ಹೊಡೆದು ಬಿಡ್, ಕನ್ನ ಯಾರ ಮನೇಲಿ ಇರೋದಿಲ್ಲ ನೋಡ್ಕೊಂಡು ಮನೆ ನುಗ್ಬಿಡ್ತಾರೆ, ಕನ್ನ ಮಾಡ್ತಾರೆ, ಕನ್ನ ಹಾಕ್ತಾರೆ. ಇಂಥವೆಲ್ಲ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಪೊಲೀಸ್ನವ್ರಿಗೆ ಇವತ್ತು ಬಹಳ ನಾನು ಕಠಿಣವಾಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಹೋಮ್ ಮಿನಿಸ್ಟರ್ ಕೂಡ ಕಠಿಣವಾಗಿ ಕೊಟ್ಟಿದ್ದೀನಿ. ಮತ್ತೆ ಕ್ರೈಮ್ ಸಂಖ್ಯೆ, ಕ್ರೈಮ್ಗಳು, ಅಪರಾಧಗಳು ಕಡಿಮೆ ಆಗಬೇಕು. ನಮ್ಮ ಎಲ್ಲ ಈ ಪ್ರಯತ್ನಗಳಿಂದ ಕ್ರೈಮ್ ಕಡಿಮೆ ಆಗಬೇಕು. ಆಮೇಲೆ ಟ್ರಾಫಿಕ್ ಏನು ಟ್ರಾನ್ಸ್ಫರ್ದು ಹೇಳಿದ್ದೀನಿ,
ಟ್ರಾನ್ಸ್ಪರೆಂಟ್ ಆಗಿರೋ ತರ ಹೇಳಿದ್ರ, ಟ್ರಾನ್ಸ್ಪರೆಂಟ್ ಆಗಿ, ಟ್ರಾನ್ಸ್ಪರೆಂಟ್ ಆಗಿ.
ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅಂತ ಹೇಳಿದ್ದೀನಿ. ನಮ್ಮ ಎಲ್ಲ ಆಕ್ಷನ್ಗಳು ಕೂಡ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು.
ಅದು ಟ್ರಾನ್ಸ್ಫರ್ ಆಗಲ್ಲ ಬಿಡಿ.
2 ವರ್ಷ ಅಂತ ಮಾಡಿದ್ದು ಆದೇಶ ಬಂದ
ಪ್ರಯತ್ನ ಮಾಡ್ಬೇಕಲ್ರಿ, ಆಗದೇ ಇಲ್ಲ ಅಂದ್ರೆ ಆಗೋದಿಲ್ಲ. ಏನುವೆ ಪ್ರಯತ್ನನೇ ಮಾಡದೆ ಹೋದ್ರೆ ಈಗೇನು ಆಗದೇ ಇಲ್ಲಪ್ಪ ಅಂತ ಬಿಟ್ಬಿಟ್ರೆ ಆಗತ್ತಾ? ಪ್ರಯತ್ನ ಮಾಡಬೇಕು. So we are trying our level best.
Sir, ನೀವೆಲ್ಲಾನು ಹೇಳಿದಿರಿ, ನೀವು ನಮ್ಗಿಂತ ಹೆಚ್ಚು ತಿಳ್ಕೊಂಡು ಲಾಯರ್ ಎಲ್ಲ ಹೇಳಿದಿರಿ, ನೀವು ಸಮಸ್ಯೆಯನ್ನು ಹೇಳಿದ್ರಿ, ಆ ಎಲ್ಲಾನು ಇಂಪ್ಲಿಮೆಂಟ್ ಮಾಡಿದ್ರೆ ನಂಬರ್ 1 ಆಗುತ್ತೆ.
ಮಾಡಬೇಕು ಅನ್ನೋದು ನಮ್ಮ ಆಸೆ. ಯಾರಾದರೂ ಡೆಲಿಬರೇಟ್ ಆಗಿ ಅಶಿಸ್ತಿನಿಂದ ನಡ್ಕೊಂಡ್ರೆ, ಕರ್ತವ್ಯ ಲೋಪ ಮಾಡಿದ್ರೆ ಅವ್ರ ಮೇಲೆ ಮುಲಾಜಿಲ್ಲದೆ ಆಕ್ಷನ್ ತಗೋತೀವಿ.
ಸರ್, ನೀವು ನಮ್ಮಂಗೆ ಕೆಳಗಿಂದ ಬಂದಿರೋರು, ಎಲ್ಲ ಗೊತ್ತಿದೆ.
ನಾನು ಕೆಳಗಡೆಯಿಂದ ಬಂದಿರೋನೆ, ಎಮ್ಮೆ ಮೇಯಿಸ್ಕೊಂಡು, ಕುರಿ ಮೇಯಿಸ್ಕೊಂಡು,
ಗೊತ್ತಿದೆ, ಅಲ್ಲ, ಹೋಟೆಲ್ ಸಾಂಬಾರ್ ತಗೊಂಡು ಊಟ ಮಾಡಿ ಬಂದಿರೋರು,
ಹೋಟ್ಲಲ್ಲಿ ಸಾಂಬಾರ್ ತಗೊಂಡು ಊಟ ಮಾಡಿ ಅನ್ನ ಬೇಯಿಸ್ಕೊಂಡು ಎಲ್ಲ ಬಂದಿರೋದು.
ಆದ್ರಿಂದ ನಿಮ್ಗೆಲ್ಲವೂ ಗೊತ್ತಿದೆ. ಈಗ ಹೇಳಿದ್ರಲ್ಲ, ಮೈಸೂರು ಹೇಳಿದ್ರಲ್ಲ, ಆ ಪೊಲೀಸ್ನವ್ರು ಹೋಗಿ ಆ ಸಮಸ್ಯೆ ಗೊತ್ತಾಗಿದ್ರೆ ಅದು ತಳಮಟ್ಟದಿಂದ ನಿಮ್ಮ ಹತ್ರ ಗೊತ್ತಾಗಿದ್ರೆ, ತಳಮಟ್ಟ ಗೊತ್ತಾಗಿದ್ರೆ ಆ ಸಮಸ್ಯೆ ಬಗೆಹರಿತದೆ. ನೀವು ಹೇಳಿದ್ರ
You are correct.
Sir, ಎರಡು ಕ್ವಶನ್ ಸರ್. ಒಂದು, ಅದೇ ಸರ್, ಈಗ BNS ಕಾಯ್ದೆ ಬಂದಿದೆಯಲ್ಲ, ಅದರಲ್ಲಿ ಮೊನ್ನೆ ಲಾ ಮಿನಿಸ್ಟರ್ ಹೇಳಿದ್ದಾರೆ 23 ಅಂಶಗಳಿಗೆ.
ತಿದ್ದುಪಡಿ ತರ್ತೀವಿ ಅಂತ.
ಈಗಾಗಲೇ ಟ್ರೈನಿಂಗ್ ಕೊಟ್ಟಿದ್ದೀವಿ, ಒಂದು ಕೈಪಿಡಿನೂ ಕೂಡ ಹೊರಡಿಸಿದೀವಿ, ಎಲ್ಲ ಪೊಲೀಸ್ ಸ್ಟೇಷನ್ಗೂ ಕೂಡ ಕೊಟ್ಟಿದ್ದೀವಿ, ಕೈಪಿಡಿ ಕೊಟ್ಟಿದ್ದೀವಿ, ಟ್ರೈನಿಂಗ್ ಕೂಡ ಕೊಟ್ಟಿದ್ದೀವಿ, ಮೂರ್ ಮೂರ್ ಸಾರಿ ಟ್ರೈನಿಂಗ್ ಕೊಟ್ಟಿದ್ದೀವಿ. ಸೊ ಅದನ್ನ ಹೊಸ ಕಾಯ್ದೆ ಈಗ ಜೂನ್ ಜುಲೈ 1ರಿಂದ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಷ್ಟೊಂದು ಬದಲಾವಣೆ ಆಗಿಲ್ಲ, ಇಂಡಿಯನ್ ಪೀನಲ್ ಕೋಡ್ ಅಷ್ಟೊಂದು ಬದಲಾವಣೆ ಆಗಿಲ್ಲ, CrPC ಬದಲಾವಣೆ ಆಗಿದೆ.
ಸರ್, ಈಗ ನಗರದಲ್ಲಿ
ತಿದ್ದುಪಡಿ ತರೋದು ಕಾಯಮ್ಮ ಅಂತ ಸರ್, ತಿದ್ದುಪಡಿ ತರ್ತೀರಾ 23 ಅಂಶಗಳಿಗೆ ಅಂತ.
ಹಾ?
ನಾವೆಲ್ಲಿ ತರಕ್ಕಾಗ್ತದೆ?
ಅಂಶಗಳಿಗೆ ತಿದ್ದುಪಡಿ ತರ್ತೀವಿ ಅಂತ
ನಾವು ರೆಕಮೆಂಡ್ ಮಾಡ್ಬೋದು, ನಾವ್ ಹೆಂಗ್ ತರಕ್ಕಾಗುತ್ತೆ?
See, it's a central act, Evidence Act, CrPC, IPC, they're all central act.
Sir, ಈಗ
1860ನಲ್ಲಿ ವಾದವು 1860 ಬ್ರಿಟಿಷ್ ಕಾಲದಲ್ಲಿ ಆಗಿದ್ದು.
ನೀನೇ ಕೇಳು.
ಸರ್.